ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತು ನನಗೊಬ್ಬರು ಫೋನ್ ಮಾಡಿದರು. ಅವ್ರ ಅಮ್ಮನಿಗೆ ತುಂಬ ಹುಷಾರಿಲ್ಲಂತೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ. ನಮ್ಮ ತಾಯಿಗೆ ಹುಷಾರಾಗಲಿ ಅಂತೇಳಿ ಬಾಬಾರವರ ಹತ್ರ ಪ್ರಾರ್ಥನೆ ಮಾಡಿರಿ ಅಂತೇಳಿ ಅವ್ರು ನನಗೆ ಫೋನ್ ಮಾಡಿದರು ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರ ತಾಯಿ ಆದಷ್ಟು ಬೇಗನೆ ಹುಷಾರಾಗಲಿ ಅಂತೇಳಿ, ಬೇಗನೆ ಆರೋಗ್ಯಯುತವಾಗಿ ತಮ್ಮ ಮನೆಯನ್ನು ಸೇರಲಿ ಅಂತೇಳಿ ನಾವೆಲ್ಲರೂ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ ಸ್ನೇಹಿತರೆ. ನಯನಕಾನಂದ ಗುರು ನಿನ್ನ ದರ್ಶನದಿಂದ, ಕರ್ಣಕಾನಂದ ಗುರು ನಿನ್ನ ಸವಿನುಡಿಯಿಂದ, ಜೀವಕಾನಂದ ಗುರು ಪರಮ ಪ್ರಸಾದದಿಂದ, ಸದ್ಗುರುವ ಸಹವಾಸ ಆತ್ಮಕಾನಂದ. ಈ ಗುರು ಎಲ್ಲರ ಜಡತೆ, ಅತಿನಿದ್ದೆ, ಆಲಸ್ಯ ಎಲ್ಲಕ್ಕಿಂತ ಘೋರ ಶಾಪವಾದ ಮನಸ್ಸಿನ ಚಂಚಲತೆಯನ್ನು, ಇಂದ್ರಿಯಾಸಕ್ತಿಗಳನ್ನು ಸ್ವಲ್ಪವೇ ಮನಸ್ಸನ್ನು ಬಾಬಾರವರ ಲೀಲೆಗಳ ಕಡೆಗೆ, ಉಪದೇಶಗಳ ಕಡೆಗೆ, ಸಂದೇಶಗಳ ಕಡೆಗೆ ಹೊರಳಿಸಿದರೂ ಸಾಕು, ಅದು ಬಿಟ್ಟು ತಾನೇ ಶ್ರಮಿಸುತ್ತೇನೆ, ನಿಗ್ರಹಿಸಬಲ್ಲೆ ಎಂದುಕೊಂಡು ಯಾವ ಪ್ರಯತ್ನ ಮಾಡಿದರೂ ಫಲಿತಾಂಶ ಶೂನ್ಯ.
ದೂರ ಓಡಿಸಬಲ್ಲರು.
ಸಾಯಿ ಲೀಲೆಯ ಶ್ರವಣವೇ, ಸಾಯಿ ಸಚ್ಚರಿತ್ರೆಯ ಪಾರಾಯಣವೇ, ಒಳ್ಳೆಯ ಕರ್ಮಗಳ ಉದ್ದೇಶವೇ ಸರ್ವ ಕಷ್ಟಗಳಿಗೂ ರಾಮಬಾಣದಂತಹ ಮದ್ದು. ಹಾಗೆ ಸ್ನೇಹಿತರೆ, ಒಂದು ಕಮೆಂಟನ್ನು ನಾನು ನೋಡಿದ್ದೆ. ಕಲಿಯುಗ ಮೇಡಮ್ ಇದು, ಇಲ್ಲಿ ಯಾವುದೇ ರೀತಿ ಚಮತ್ಕಾರ ಪವಾಡಗಳು ಆಗೋದಿಲ್ಲ ಅಂತ ಹೇಳಿ ಅವರು ಕಮೆಂಟನ್ನು ಮಾಡಿದರು ಸ್ನೇಹಿತರೆ. ಖಂಡಿತ ನಾನು ಆ ಕಮೆಂಟ್ ತಪ್ಪು ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ. ಭರವಸೆ ಅನ್ನೋದಿದ್ರೆ, ಜೀವನದಲ್ಲಿ ಪ್ರಾಮಾಣಿಕ ಪ್ರಯತ್ನ ಇದ್ದರೆ ಖಂಡಿತ ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಚಮತ್ಕಾರದ ರೂಪದಲ್ಲಿ ಸಿಕ್ಕೇ ಸಿಗುತ್ತೆ. ಚಮತ್ಕಾರವೇ ಆಗಿರಲಿ, ನಾವು ಬಯಸುವ ಯಾವುದೇ ಒಂದು ಫಲವೇ ಆಗಿರಲಿ, ಸುಮ್ಮನೆ ಸಿಗೋದಿಲ್ಲ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಪರಿಶ್ರಮವನ್ನು ನಾವು ಪಡಲೇಬೇಕು. ನಮ್ಮ ಜೀವನದಲ್ಲಿ ಚಮತ್ಕಾರ ನಾವು ಬಯಸ್ತಾ ಇದ್ದೀವಿ ಅಂದರೆ ಅದೇ ರೀತಿಯ ಕರ್ಮಗಳು ನಮ್ಮಲ್ಲಿರಬೇಕು, ಅದೇ ರೀತಿಯ ಉದ್ದೇಶ, ಮನೋಭಾವ ನಮ್ಮಲ್ಲಿರಬೇಕಲ್ವಾ? ಆಗ ಮಾತ್ರ ನಮ್ಮ ಜೀವನದಲ್ಲೂ ಕೂಡ ಪರಿವರ್ತನೆಗಳಾಗ್ತವೆ ಸ್ನೇಹಿತರೆ. ಅದು ಹೇಗಪ್ಪ ಅಂದರೆ, ಯಾವ ಕಾಲದಲ್ಲೇ ಆಗಿರಲಿ ಮನುಷ್ಯನ ಕರ್ಮಗಳು ಶುದ್ಧವಾಗಿದ್ದರೆ, ಆಲೋಚನೆಗಳು ಉತ್ತಮವಾಗಿದ್ದರೆ ಖಂಡಿತ ನಮ್ಮ ಕರ್ಮಕ್ಕನುಸಾರವಾಗಿ ನಮ್ಮ ಜೀವನ ಒಳ್ಳೆಯ ದಡವನ್ನು ಸೇರುತ್ತೆ ಅನ್ನೋ ನಂಬಿಕೆ ಇಟ್ಕೊಳ್ಬೇಕು, ಭರವಸೆ ಇಟ್ಕೊಳ್ಬೇಕು ಅಂತ ನಾನು ಹೇಳ್ತಾ ಇರೋದು ಸ್ನೇಹಿತರೆ. ಅಂದರೆ ನಮಗೆ ತಿಳಿದೋ ತಿಳಿಯೋದೋ ನಾವು ಕೆಲವೊಂದು ಶಬ್ದಗಳನ್ನು ಮಾತಾಡ್ಬಿಡ್ತೀವಿ. ಆದರೆ ನಮ್ಮ ಬಾಯಿಯಿಂದ ಹೊರಬರುವ ಪ್ರತಿ ಶಬ್ದಗಳಾಗಿರ್ಬೋದು ನಮ್ಮನ್ನು ಜೀವನದಲ್ಲಿ ಹಿಂದೆನೂ ಇಡ್ತವೆ, ಹಾಗೆ ಅವು ನಮ್ಮನ್ನು ಮುಂದೆನೂ ಕೂಡ ತಗೊಂಡು ಹೋಗ್ತೇವೆ ಸ್ನೇಹಿತರೆ. ಅಂತಹ ಶಕ್ತಿ ನಾವು ಆಡುವ ಪ್ರತಿಯೊಂದು ಶಬ್ದಗಳಿಗೆ ಇದ್ದೇ ಇರುತ್ತೆ ಸ್ನೇಹಿತರೆ. ನಾವು ಹೇಗೆ ಯೋಚಿಸ್ತೀವೋ ಕೆಲವೊಮ್ಮೆ ಜೀವನದಲ್ಲಿ ಅದೇ ಆಗತ್ತೆ. ಅಂದರೆ ನಾವು ನಕಾರಾತ್ಮಕವಾಗಿ ನನ್ನ ಜೀವನದಲ್ಲಿ ಏನೂ ಆಗೋದಿಲ್ಲ, ನನ್ನ ಬದುಕು ಇಷ್ಟೇ ಅನ್ನೋದನ್ನು ಬಹಳ ಬಲವಾಗಿ ನಂಬಿರ್ತೀವಿ. ಅದೇ ನಾವು ನನ್ನ ಜೀವನದಲ್ಲಿ ಒಳ್ಳೆಯದಾಗತ್ತೆ, ನಾನು ಕೂಡ ಏನಾದರೂ ಸಾಧನೆ ಮಾಡ್ತೀನಿ ಅನ್ನೋದನ್ನು ಸ್ವಲ್ಪ ಅನುಮಾನದಲ್ಲೇ ನಂಬಿರ್ತೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ನಕಾರಾತ್ಮಕ, ನಮ್ಮ ನೆಗೆಟಿವ್ ಥಿಂಕಿಂಗ್ ಬೇಗನೆ ವರ್ಕ್ ಆಗತ್ತೆ. ಆಗ ನಮ್ಮ ಪಾಸಿಟಿವ್ ಥಿಂಕಿಂಗ್ ಸೋಲುತ್ತೆ ಸ್ನೇಹಿತರೆ. ನಾವು ಯಾವುದರ ಭಾವಕ್ಕೆ ಜಾಸ್ತಿ ಬೆಲೆ ಕೊಡ್ತೀವೋ ಆ ಭಾವ ಹೆಚ್ಚಿನ ಊರ್ಜೆಗಳನ್ನು ಬಿಡುಗಡೆ ಮಾಡುತ್ತೆ ಅಂತಲೇ ಇದರ ಅರ್ಥ. ಗೊತ್ತಿದೆ, ಅವ್ರು ಹೇಳೋ ಮಾತು ನನಗೆ ಅರ್ಥ ಆಯಿತು. ಜೀವನದ ವಾಸ್ತವ ಸತ್ಯ ಇದು. ಅಂದರೆ ಇದು ಕಲಿಯುಗ, ಇಲ್ಲಿ ಏನೂ ಸಾಧ್ಯವಿಲ್ಲ ಅಂದರೆ ಖಂಡಿತ ಅದು ಸಾಧ್ಯನೂ ಆಗೋದಿಲ್ಲ ಸ್ನೇಹಿತರೆ. ಕಾಲ ಯಾವುದಾದ್ರೇನು ಸಾಧ್ಯ ಮಾಡಿಕೊಳ್ಳಬೇಕಾಗಿರುವುದು ನಾನು, ಅದಕ್ಕೆ ಪರಿಶ್ರಮ ನಾನು ಪಡಬೇಕು ಅಂತೇಳಿ ನಾವು ಅಂದ್ಕೊಂಡಾಗ ಸಾಧನೆಗಳಾಗ್ತವೆ ಸ್ನೇಹಿತರೆ. ಹಾಗಾಗಿ ಇತಿಹಾಸದ ಪುಟಗಳನ್ನು ಸಾಧಕರು ಸೇರಿರೋದು.
ನಾನು ನನ್ನ ಜೀವನವನ್ನು ಉತ್ತಮವಾಗಿಸ್ಕೊಳ್ಬೇಕು ಅನ್ನುವ ರೀತಿಯಲ್ಲಿ ನಾವು ಪರಿಶ್ರಮ ಪಟ್ಟರೆ ಖಂಡಿತ ಅದಾಗತ್ತೆ. ನಮ್ಮ ಜೀವನ ಆಗ ಸುಂದರವಾಗಿಯೂ ಇರುತ್ತೆ. ಅದೇ ಇದರ ಅರ್ಥ. ಅಂದರೆ ನಾವು ಏನನ್ನು ಆಕರ್ಷಿಸುತ್ತೇವೋ ಅದೇ ನಮ್ಮನ್ನು ಆಕರ್ಷಿಸುತ್ತೆ ಅನ್ನೋದೇ ಅರ್ಥ ಸ್ನೇಹಿತರೆ. ಅದೇ ಕೆಲಸ ಆಗತ್ತೆ ಅಂತ ಸ್ನೇಹಿತರೆ. ಅಂದರೆ ಈಗ ನಾವು ನಕಾರಾತ್ಮಕವಾಗಿ ಚಿಂತಿಸುತ್ತಾ ನನಗೇನು ಕೆಲಸ ಇಲ್ಲ ಕಣೋ, ನನ್ನ ಮನೇಲಿ ನನಗೆ ತುಂಬ ಬೈತಾ ಇದ್ದಾರೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ, ಬದುಕೋದು ಸಾಯೋದು ಅಂತಲೇ ಗೊತ್ತಾಗ್ತಿಲ್ಲ, ನನ್ನ ಹುಟ್ಟೆ ಒಂದು ವ್ಯರ್ಥ ಅಂತೇಳಿ ಈ ರೀತಿಯಾಗಿ ನಾವು ಒಬ್ಬರ ಹತ್ರ ಹೇಳ್ಕೊಂಡಿರ್ತೀವಿ. ಒಂದು ಕೆಲಸದ ಬಗ್ಗೆ ನಾನು ವಿಚಾರ ಮಾಡಿದ್ದೆ, ಯಾಕೋ ಏನೋ ಆ ಕೆಲಸನೂ ಆಗ್ತಾ ಇಲ್ಲ, ಈ ರೀತಿ ಹೇಳಿದಾಗ ಒಂದೊಂದು ಸರಿ ಏನಾಗುತ್ತೆ ಅಂದರೆ ಆಕಸ್ಮಿಕವಾಗಿ ಪವಾಡದಂತೆ ಆ ಕೆಲಸ ಆಗ್ಬಿಟ್ಟಿರತ್ತೆ. ಆಗ ನಿಮ್ಮ ಕಿವಿಗಳನ್ನು, ನಿಮ್ಮ ಮಾತುಗಳನ್ನು ನಿಮ್ಮಿಂದಲೇ ನಂಬಲಿಕ್ಕಾಗೋದಿಲ್ಲ. ಹಾಂ, ನಾನು ಅಂದ್ಕೊಂಡೇ ಇರಲಿಲ್ಲ ಆ ಕೆಲಸ ನನಗೆ ಸಿಗುತ್ತೆ ಅಂತೇಳಿ, ಹೇಗೆ ಸಿಕ್ತು ಹೇಗೆ ಸಿಕ್ತು ಅಂತೇಳಿ ನಾವು ಹೇಳ್ತೀವಲ್ವ ಸ್ನೇಹಿತರೆ.
ಆ ಸಮಯದಲ್ಲಿ ನಿಮ್ಮ ಗೆಳೆಯ ನಿಮ್ಮಲ್ಲಿ ಯಾವ ರೀತಿಯ ಆತ್ಮವಿಶ್ವಾಸವನ್ನು ತುಂಬಿರ್ತಾನೋ ಅಲ್ಲಿ ಎರಡೂ ಶಬ್ದಗಳ ಊರ್ಜೆಗಳು ಹೊರಹೊಮ್ಮತವೆ ಸ್ನೇಹಿತರೆ.
ಅಂದರೆ
ಅಂದ್ರೆ ನೀವು ನನಗೆ ಆ ಕೆಲಸ ಸಿಗಲ್ಲ ಅಂದಿರ್ತೀರಿ, ಆದರೆ ನಿಮ್ಮ ಗೆಳೆಯ ಆ ಕೆಲಸ ಸಿಕ್ಕೇ ಸಿಗುತ್ತೆ ಬಿಡೋ, ದೇವ್ರಿದಾನ್ ಬಿಡೋ, ಏನಾದರೂ ದಾರಿ ತೋರಿಸ್ತಾನೆ ಬಿಡೋ, ವಿಶ್ವಾಸ ಕಳ್ಕೊಂಬೇಡ ಬಿಡೋ ಅಂದಿರ್ತಾರಲ್ಲ, ಖಂಡಿತವಾಗಿಯೂ ನಿಮ್ಮ ಗೆಳೆಯನ ವಿಶ್ವಾಸ ಅಲ್ಲಿ ಗೆದ್ದಿರತ್ತೆ. ಅವನು ಹೊರಗೆ ಹಾಕಿರುವ ಆ ಶಬ್ದಗಳ ಮೂಲಕ ನಿಮ್ಮ ಕೆಲಸ ಆಗಿರುತ್ತೆ ಸ್ನೇಹಿತರೆ. ಈ ರೀತಿ ಶಬ್ದಗಳಿಗೆ ಶಕ್ತಿ ಇದೆ ಸ್ನೇಹಿತರೆ. ಅಂದ್ರೆ ನಾವು ಮಾತನಾಡುವ ಪ್ರತಿಯೊಂದು ಶಬ್ದಕ್ಕೂ ಒಂದು ಊರ್ಜೆ ಇದೆ. ಆ ಊರ್ಜೆಯ ಶಕ್ತಿ ನಮಗೆ ಕೆಲಸ ಆಗೋ ಹಾಗೆ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಯಾವಾಗಲೂ ಹೇಳೋದು, ಮಾತಾಡ್ಬೇಕಾದ್ರೆ ಒಳ್ಳೆಯದನ್ನೇ ಮಾತಾಡಬೇಕು. ಹಾಗಾಗಿಯೇ ಧಾರ್ಮಿಕವಾಗಿ ನಮ್ಮ ಪೂರ್ವಜರು ಯಾವಾಗಲೂ ಹೇಳ್ತಾ ಇದ್ರು, ಮಾತಾಡುವಾಗ ಒಳ್ಳೆಯ ಮಾತುಗಳನ್ನಾಡು. ನಮ್ಮ ಮೇಲೆ ಅಂದ್ರೆ ಆಕಾಶದಲ್ಲಿ ಅಶ್ವಿನಿ ದೇವತೆಗಳಿರ್ತಾರೆ, ಅವರು ನಾವೇನ್ ಮಾತಾಡ್ತೀವೋ ಅದಕ್ಕೆಲ್ಲ ಅಸ್ತು ಅಸ್ತು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಯಾವಾಗಲೂ ಒಳ್ಳೆಯ ಮಾತುಗಳನ್ನೇ ಆಡಬೇಕು ಅಂತ ಹೇಳಿ ನಮ್ಮ ಅಜ್ಜ ಅಜ್ಜಿ ಹೇಳ್ತಾ ಇದ್ರು, ನಮ್ಮಮ್ಮ ಹೇಳ್ತಾ ಇದ್ರು. ನನ್ನ ಗಂಡ ಕೂಡ ಪದೇ ಪದೇ ಅದನ್ನೇ ಹೇಳ್ತಾರೆ ಸ್ನೇಹಿತರೆ. ನಾನೇ ಒಂದೊಂದ್ಸರಿ ಏನಾದರೂ ಮಾತಾಡ್ಬೇಕಾದ್ರೆ ಹಾಗೆ ಮಾತಾಡಬೇಡ, ಮೇಲೆ ಅಶ್ವಿನಿ ದೇವತೆಗಳಿದ್ದಾರೆ, ನೀನು ಏನು ಹೇಳ್ತೀಯೋ ಅದಾಗ್ಬಿಡತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ವಿಶ್ವಾಸ ನಮ್ಮಲ್ಲಿರಬೇಕು. ನಮ್ಮ ಪೂರ್ವಜರು, ನಮ್ಮ ಹಿರಿಯರು, ನಮ್ಮ ಅಜ್ಜ ಅಜ್ಜಿ ನಮಗೆ ದೈವಿಕವಾಗಿ ಹೇಳ್ಕೊಟ್ರು, ವೈಜ್ಞಾನಿಕವಾಗಿ ಅದರ ಸಾರ ಇದೇ ಆಗಿದೆ ಸ್ನೇಹಿತರೆ.
ಇದರ ಅರ್ಥ ಏನಪ್ಪ ಅಂದರೆ ನಮ್ಮ ಸುತ್ತಮುತ್ತ ಈ ನೆಗೆಟಿವ್ ಎನರ್ಜಿನೂ ಇದೆ, ಪಾಸಿಟಿವ್ ಎನರ್ಜಿನೂ ಇರುತ್ತೆ. ಅದನ್ನು ನಾವು ಯಾವ ರೀತಿ ಸೆಳೆದುಕೊಳ್ತೀವೋ ಅದು ನಮ್ಮ ವಶ ಆಗತ್ತೆ ಅನ್ನೋದೇ ಇದರ ಅರ್ಥ ಸ್ನೇಹಿತರೆ. ಇಲ್ಲ ಅಂದರೆ ಅದ್ರ ವಶ ನಾವಾಗ್ಬಿಡ್ತೀವಿ ಅನ್ನೋದೇ ವಾಸ್ತವ ಸತ್ಯ. ಅಂದರೆ ನಾವು ಕೆಟ್ಟತನಕ್ಕೆ ಜಾರಿ ಕೆಟ್ಟರು ಆಗ್ಬೋದು, ಆಧ್ಯಾತ್ಮಿಕ ಪಯಣ ನಡೆಸಿ ಒಳ್ಳೆಯವರು ಆಗ್ಬೋದು ಅನ್ನೋದು ಇದರ ಅರ್ಥ ಸ್ನೇಹಿತರೆ. ಅಂದರೆ ರಾಕ್ಷಸರು ಆಗ್ಬೋದು, ಮಾನವರು ಆಗ್ಬೋದು. ಅಂದರೆ ನಾವೊಂದು SSLC ಓದ್ತಾ ಇರ್ತೀವಿ, ಇಲ್ಲ ಕಣೋ ನಾನು ಈ ಸರಿ ಚೆನ್ನಾಗಿ ಓದೇ ಇಲ್ಲ, ಫೇಲ್ ಆಗಿಬಿಡ್ತೀನಿ ಕಣೋ, ನನಗೆ ನಂಬಿಕೆ ಇದೆ ನಾನು 100% ಫೇಲ್ ಆಗ್ತೀನಿ ಅಂದಾಗ ಖಂಡಿತನೇ ಫೇಲ್ ಆಗ್ತೀರಿ. ಅದೇ ಒಬ್ಬ ಆ ಆ ಇ ಈ ಬರ್ದಿದ್ದವನು, ಇಲ್ಲ ಕಣೋ ನಾನು ಈ ವರ್ಷ ಪಾಸ್ ಆಗೇ ಆಗ್ತೀನಿ ನೋಡು, ನಾನು ಎಷ್ಟಾದರೂ ನಾನು ಈ ಸರಿ ಪಾಸ್ ಆಗಲೇಬೇಕು, ನಮ್ಮಪ್ಪ ಅಮ್ಮ ನನ್ನ ಮೇಲೆ ಭಾಳ ನಿರೀಕ್ಷೆ ಇಟ್ಟಿದ್ದಾರೆ ಕಣೋ, ಏನಾದರೂ ಆಗಲಿ ನಾನು ಪಾಸ್ ಆಗಲೇಬೇಕು, ನನಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟನ್ನಂತೂ ನಾನು ಪರಿಶ್ರಮ ಪಟ್ಟು ಕಲಿತು ಈ ಸರಿ ನಾನು ಪಾಸ್ ಆಗೇ ಆಗ್ತೀನಿ, ಅವರ ಆಸೆನ ಈಡೇರಿಸ್ತೀನಿ ಅಂತ ಹೇಳಿ ನಾವು ಅಂದ್ಕೊಂಡಾಗ ಖಂಡಿತ ನಾವು ಪಾಸಾಗಿರ್ತೀವಿ ಸ್ನೇಹಿತರೆ. ಅಂದರೆ ನಮ್ಮ ಪರಿಶ್ರಮ ಮತ್ತು ನಾವು ಆಡುವ ಶಬ್ದಗಳ ಊರ್ಜೆ ಅಲ್ಲಿ ಕೆಲಸ ಮಾಡಿರುತ್ತೆ ಅಂತಲೇ ಇದರ ಅರ್ಥ ಸ್ನೇಹಿತರೆ.
ಆಗ ನಾವು ಒಂದೊಂದ್ಸರಿ ಅಂದ್ಕೊಳ್ತೀವಿ ನೋಡು, ಅಯ್ಯೋ ನನಗಿಂತ ಚೆನ್ನಾಗೇ ಓದ್ತಾ ಇರಲಿಲ್ಲ, ಅವನಿಗೆ ABCD ಕೂಡ ಬರ್ತಾ ಇರಲಿಲ್ಲ, ಅವನು ಹೇಗೆ SLC ಪಾಸಾದ ಅಂತ ಹೇಳ್ತೀವಲ್ವ ಸ್ನೇಹಿತರೆ. ಅಂದರೆ ಅವರ ಪಾಸಿಟಿವ್ನೆಸ್, ಅಂದರೆ ಅವರ ಸಕಾರಾತ್ಮಕ ಆಲೋಚನೆ, ಅವರು ನುಡಿದ ಸಕಾರಾತ್ಮಕ ಶಬ್ದಗಳು ಅವರನ್ನು ಪಾಸ್ ಮಾಡಿರ್ತವೆ ಸ್ನೇಹಿತರೆ. ಹಾಗಂತ ಮನೆಯಲ್ಲಿ ಕೂತ್ಕೊಂಡು ಏನು ಓದದೆ ನಾನು ಪಾಸಿಟಿವ್ ಥಿಂಕ್ ಮಾಡಿದ ತಕ್ಷಣ ಪಾಸ್ ಆಗ್ತೀನಿ ಅನ್ನೋದಲ್ಲ. ನಾವು ಮಾಡುವ ಕೆಲಸಕ್ಕೂ ನಾವು ಮಾತಾಡುವ ಶಬ್ದಕ್ಕೂ ಲಿಂಕ್ ಇರಬೇಕು, ಅಂದರೆ ಜೋಡಣೆ ಇರಬೇಕು ಅಂತ ಅರ್ಥ ಸ್ನೇಹಿತರೆ. ಅಂದರೆ ನೋಡ್ರಿ, ಈಗ ನಾವು ಯಾರಿಗೋ ತುಂಬ ನೋವು ಕೊಟ್ಟಿರ್ತೀವಿ, ಹಿಂಸೆ ಕೊಟ್ಟಿರ್ತೀವಿ, ಅವರ ಆಸ್ತಿಯನ್ನು ನಾವು ಮೋಸದಿಂದ ಪಡ್ಕೊಂಡಿರ್ತೀವಿ. ಆಗ ಅವರು ನಿಟ್ಟುಸಿರಿಂದ ನಮಗೆ ಶಾಪ ಹಾಕಿರ್ತಾರೆ, ನೀನು ಹಾಳಾಗಿ ಹೋಗ, ನೀನು ಇನ್ನೊಂದು ವರ್ಷದಲ್ಲೇ ಸತ್ತೋಗ. ಈ ರೀತಿ ಆದಾಗ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಅದು ಆಗ್ಬಿಟ್ಟಿರುತ್ತೆ ಸ್ನೇಹಿತರೆ.
ಅಂದ್ರೆ ಮೋಸ ಮಾಡಿದ ನಮಗೆ ಗೊತ್ತಿರತ್ತೆ, ನಾವು ಅವ್ರಿಗೆ ಮೋಸ ಮಾಡಿರ್ತೀವ, ಅವ್ರ ಆಸ್ತಿಯನ್ನ ವಂಚನೆ ಮಾಡಿ ಕಬಳಿಸ್ಕೊಂಡಿರ್ತೀವಲ್ವಾ, ಆ ಸಮಯದಲ್ಲಿ ಅವರು ಹೇಳಿದ ಮಾತುಗಳು ನಮ್ಮ ತಲೆಯಲ್ಲೇ ಇರ್ತವೆ. ಅಂದ್ರೆ ನಾನು ಅವರ ಆಸ್ತಿಯನ್ನ ತಿಂದಿದ್ದೀನಿ, ಅವರ ಆಸ್ತಿಯನ್ನ ವಶಪಡಿಸ್ಕೊಂಡಿದ್ದೀನಿ, ಖಂಡಿತ ಅವ್ರು ಹೇಳಿರೋ ಮಾತು ಹಾಗೇ ಆಗ್ತಾವ ಹಾಗಾದ್ರೆ ಅಂತ ಹೇಳಿ ನಾವು ಚಿಂತನೆ ಮಾಡಿರ್ತೀವಿ. ನಮಗೆ ಆ ಮಾತುಗಳನ್ನು ನಾವು ಹೇಳ್ಕೊಂಡಿರ್ತೀವಿ. ಹಾಗಾಗಿ ಆ ಶಬ್ದಗಳ ಊರ್ಜೆಯ ಪ್ರಕಾರ ಅವೆರಡು ಸಮ್ಮಿಲನಗೊಂಡು ಆ ಕೆಲಸ ಅಲ್ಲಿ ಆಗ್ಬಿಡತ್ತೆ ಸ್ನೇಹಿತರೆ. ನೋಡೋರ್ ಕಣ್ಣಿಗೆ ಏನನ್ಸುತ್ತೆ, ನೋಡು ಅವ್ರ ಆಸ್ತಿನ ತಿಂದ್ರು, ಅವ್ರ ಶಾಪಕ್ಕೆ ಗುರಿ ಆದ್ರು ಅಂತ ಹೇಳಿ ಅನ್ಸತ್ತೆ ಸ್ನೇಹಿತರೆ.
ಅಂದರೆ ಅದು ಯಾವ ಭಾವದಿಂದ ಹೊರಗೆ ಬರುತ್ತೆ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಒಬ್ಬರಿಗೆ ಏನೋ ತುಂಬ ತೊಂದರೆ ಆಗಿರುತ್ತೆ, ಆ ಸಮಯದಲ್ಲಿ ಯಾರೋ ಒಬ್ಬರು ಬಂದು, ಇಲ್ಲ ನಿನಗೀಗಿರೋ ತೊಂದರೆ ಎಲ್ಲ ದೂರ ಆಗುತ್ತೆ, ಎಲ್ಲ ಒಳ್ಳೇದಾಗತ್ತೆ, ಎಲ್ಲ ನಿನ್ನ ಜೀವನದಲ್ಲಿ ಎಲ್ಲ ಒಳ್ಳೇದಾಗತ್ತೆ, ಇನ್ನೊಂದು ತಿಂಗಳಲ್ಲಿ ನಿನ್ನ ಜೀವನ ಒಳ್ಳೆ ರೀತಿಯಲ್ಲಿ ಪರಿವರ್ತನೆ ಆಗುತ್ತೆ ನೋಡು, ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಮನೆ ಕಟ್ತೀಯಾ, ಒಳ್ಳೆ ದುಡಿಮೆ ಆಗುತ್ತೆ ಅಂತೇಳಿ ಹೇಳ್ಬಿಡ್ತಾರೆ. ಆ ಸಮಯದಲ್ಲಿ ಏನಾಗುತ್ತೆ, ಆ ಸಮಯದಲ್ಲಿ ಅದನ್ನು ಕೇಳಿಸ್ಕೊಳ್ತಿದ್ದ ಹಾಗೆ ನಮ್ಮಲ್ಲೂ ಒಂದು ವೈಬ್ರೇಷನ್ ಶುರುವಾಗುತ್ತೆ, ಊರ್ಜೆಗಳು ಜಾಗೃತವಾಗ್ತವೆ. ಆತ ಹೇಳ್ತಾ ಇದ್ದಾನೆ ಅಂದರೆ ಖಂಡಿತ ನನ್ನ ಜೀವನದಲ್ಲಿ ಏನಾದ್ರು ಆಗ್ಬೋದೇನೋ ಅಂತ ಹೇಳಿ ನಾವು ಭರವಸೆ ಇಟ್ಕೊಳ್ತೀವಿ, ಹಾಗೆ ಪರಿಶ್ರಮ ಕೂಡ ಪಡ್ತೀವಿ. ಆಗ ಕೂಡ ಆ ಮಾತುಗಳು ಆಶೀರ್ವಾದದ ರೂಪದಲ್ಲಿ ನಮ್ಮನ್ನು ಸಫಲತೆ ಕಡೆಗೆ ಒಯ್ತವೆ ಸ್ನೇಹಿತರೆ. ಆ ಜ್ಯೋತಿಷ್ಯರ ಹತ್ರ ಹೋಗಿ ನಾವು ಜಾತಕವನ್ನು ಇಡ್ತೀವಿ ಅಂತ ಇಟ್ಕೊಡ್ರಿ. ಆಗ ಅವರು ನಿನಗೊಂದು 5 ವರ್ಷ ಇನ್ನು ಸರಿ ಆಗಲ್ಲ, ನೀನು ಹೀಗೆ ಇರೋದೆ ಅಂತ ಹೇಳಿ ಕಳಿಸಿದ್ರು ಅಂದರೆ ಖಂಡಿತ ನಾವು 5 ವರ್ಷ ಜ್ಯೋತಿಷ್ಯರು ಹೇಳಿಬಿಟ್ಟಿದ್ದಾರೆ ನನ್ನ ಜೀವನದಲ್ಲಿ ನಾನು ಹೀಗೆ ಇರೋದು ಅಂತೇಳಿ ಮನೇಲಿ ಒಂದು ಮೂಲೆ ಗುಂಪಾಗಿ ಆರಾಮಾಗಿ ಊಟ ಮಾಡೋದು, ತಿನ್ನೋದು ಮಾಡ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಇದ್ಬಿಡ್ತೀವಿ. ಅದೇ ಒಬ್ಬ ಜ್ಯೋತಿಷ್ಯ ನಮ್ಮ ಜಾತಕದಲ್ಲಿ ಎಂತಹದ್ದೇ ದೋಷಗಳಿರಲಿ ಅದನ್ನು ಪರಿಗಣನೆಗೆ ತಗೊಳ್ಳದೆ ನಮ್ಮನ್ನು ಸಕಾರಾತ್ಮಕವಾಗಿ ನೋಡು, ನಿನ್ನ ಜಾತಕದಲ್ಲಿ ಆ ರೀತಿ ಯಾವುದೇ ರೀತಿ ದೋಷಗಳಿಲ್ಲ, ಸಣ್ಣ ಪುಟ್ಟ ಏನೋ ದೋಷಗಳಿದ್ದಾವೆ, ಅವೆಲ್ಲ ಏನೂ ಆಗೋದಿಲ್ಲ, ಹೋಗಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಒಂದು ವಸ್ತುವನ್ನು ದಾನ ಮಾಡು, ಆಗ ನಿನಗೆಲ್ಲ ಸರಿಯಾಗತ್ತೆ, ನೀನು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ, ಒಳ್ಳೇದಾಗತ್ತೆ. ಗುರುವಿನ ಪೂಜೆ ಮಾಡು, ಇಲ್ಲ ಅಮ್ಮನವರ ಪೂಜೆ ಮಾಡು, ಅಮ್ಮನವರ ದೇವಸ್ಥಾನಕ್ಕೆ ಇದನ್ನು ಒಯ್ದುಕೊಡು, ಹಾಗೆ ಗುರುವಿನ ದೇವಸ್ಥಾನಕ್ಕೆ ಇದನ್ನು ಒಯ್ದುಕೊಡು ಅಂತ ಹೇಳಿದಾಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಸಕಾರಾತ್ಮಕ ಆಲೋಚನೆ ಹೆಚ್ಚಾಗ್ಬಿಡುತ್ತೆ. ಅಂದರೆ ನನ್ನ ಜಾತಕದಲ್ಲಿ ಏನೂ ದೋಷ ಇಲ್ಲಂತೆ, ಎಲ್ಲ ಒಳ್ಳೇದಾಗತ್ತಂತೆ, ನೋಡಿ ಇನ್ನೊಂದು 6 ತಿಂಗಳಲ್ಲಿ ನನಗೆ ಒಳ್ಳೆ ಕೆಲಸ ಸಿಗುತ್ತೆ, ನಾನು ಒಳ್ಳೆ ದುಡಿಮೆ ಮಾಡ್ತೀನಿ, ಬಹಳ ಅಂದರೆ ಬಹಳ ಉನ್ನತ ಸ್ಥಾನಕ್ಕೆ ಹೋಗ್ತೀನಿ ಅಂತೇಳಿ ಅವನು ಬಲವಾಗಿ ನಂಬ್ತಾನೆ. ಹಾಗೆ ಒಂದು ದೇವಿಯ ಆರಾಧನೆಯನ್ನು ಮಾಡ್ತಾನೆ, ಒಂದು ಗುರುಗಳ ಸೇವೆಯನ್ನು ಮಾಡ್ತಾನೆ, ದಾನ ಧರ್ಮವನ್ನು ಮಾಡ್ತಾನೆ.
ಆಗ ಅವನ ಮನಸ್ಸಲ್ಲಿ ಸಕಾರಾತ್ಮಕತೆ ಅನ್ನೋದು ಹೆಚ್ಚಾಗತ್ತೆ. ಅವನ ಶಬ್ದಗಳು, ಅವನು ಅವನಿಗೆ ಹೇಳ್ಕೊಳ್ಳೋ ಶಬ್ದಗಳದು. ಆಗಾಗ ಅವನು ಅದನ್ನು ಹೇಳ್ಕೊಳ್ತಾ ಇರ್ತಾನೆ, ನನ್ನ ಜೀವನದಲ್ಲಿ ಎಲ್ಲ ಒಳ್ಳೇದಾಗತ್ತಂತೆ, ಜ್ಯೋತಿಷ್ಯರು ಹೇಳಿಬಿಟ್ಟಿದ್ದಾರೆ, ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು 6 ತಿಂಗಳಲ್ಲಿ ನಾನು ಒಳ್ಳೆ ಸಾಧನೆ ಮಾಡ್ತೀನಂತೆ, ಒಳ್ಳೆ ಕೆಲಸ ಸಿಗತ್ತಂತೆ, ಅದನ್ನು ಹೇಳಿರ್ತಾರಲ್ಲ, ಅದನ್ನೇ ನಾವು ಪದೇ ಪದೇ ನಮ್ಮ ಮನಸ್ಸಿಗೆ ನಾವೇ ಹೇಳ್ತಾ ಇರ್ತೀವಿ, ಅದನ್ನೇ ನಾವು ಉಚ್ಚರಿಸ್ತಾ ಇರ್ತೀವಿ. ಅದ್ರ ಬಗ್ಗೆ ನಮಗೆ ಪೂರ್ಣ ಪ್ರಮಾಣದ ಭರವಸೆ ಇರುತ್ತೆ, ನಂಬಿಕೆ ಇರುತ್ತೆ. ಹಾಗಾಗಿ ಅದು ಆಗತ್ತೆ ಸ್ನೇಹಿತರೆ. ಅದೇ ನಮ್ಮ ಜಾತಕದಲ್ಲಿ ಯಾವ ದೋಷಗಳು ಇಲ್ಲದೆ ಒಬ್ಬರು ಜ್ಯೋತಿಷ್ಯರು ಏನಾದರೂ ನಿನಗೆ 6 ತಿಂಗಳು ನೀನು ಯಾವುದೇ ಕೆಲಸ ಮಾಡೋಕೆ ಹೋಗ್ಬೇಡಪ್ಪ, ಯಾವುದಕ್ಕೆ ಕೈ ಹಾಕಿದ್ರು ನಿನ್ನ ಜೀವನದಲ್ಲಿ ಒಳ್ಳೇದಾಗಲ್ಲ ಅಂತ ಹೇಳಿ ಅವ್ರು ಹೇಳಿದರು ಅಂದರೆ ಖಂಡಿತ ನಮ್ಮ ಮನಸ್ಸಲ್ಲಿ ನಾವು ಅದನ್ನೇ ಯೋಚಿಸ್ತಾ ಇರ್ತೀವಿ. ಓ, 6 ತಿಂಗಳು ವರ್ಷ ನನಗೆ ಯಾವ ಕೆಲಸನೂ ಮಾಡಬೇಡ ಅಂತ ಹೇಳ್ಬಿಟ್ಟಿದ್ದಾರೆ, ಯಾವ ಕೆಲಸಕ್ಕೆ ಕೈ ಹಾಕಿದ್ರು ನನ್ನ ಜೀವನದಲ್ಲಿ ಕೆಟ್ಟದಾಗತ್ತೆ ಅಂತ ಹೇಳ್ಬಿಟ್ಟಿದ್ದಾರೆ ಅಂತ ಹೇಳಿ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ. ಪದೇ ಪದೇ ಯಾರಾದರೂ ಕೇಳಿದರೆ ಶಬ್ದಗಳ ಮೂಲಕನೂ ಹೇಳ್ತಾ ಇರ್ತೀವಿ, ಹಾಗೆ ನಮಗೂ ಕೂಡ ಹೇಳ್ಕೊಳ್ತಾ ಇರ್ತೀವಿ. ಇದರಿಂದ ಕೂಡ ನಾವು ನಕಾರಾತ್ಮಕತೆಗೆ ಜಾರಿ ಏನಕ್ಕೂ ಉಪಯೋಗ ಬರದ ರೀತಿಯಲ್ಲಿ ಆಗ್ಬಿಡುತ್ತೆ ನಮ್ಮ ಜೀವನ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ನೆಗೆಟಿವ್ ಆಗಿ ಥಿಂಕನ್ನು ಮಾಡಬಾರ್ದು, ಹಾಗೆ ನೆಗೆಟಿವ್ ಆಗಿ ಮಾತುಗಳನ್ನು ಆಡಬಾರ್ದು ಸ್ನೇಹಿತರೆ. ಯಾರದ್ದೇ ಎದುರಿಗೆ ನಾವು ಮಾತಾಡಬೇಕಾದ್ರೂ ಮಾತಿನ ಮೇಲೆ ಹಿಡಿತಾ ಇರಬೇಕು, ನಿಗಾ ಇರಬೇಕು, ನಮ್ಮ ಮಾತುಗಳಲ್ಲಿ ಯೋಚನೆ ಇರಬೇಕು, ಯೋಜನೆ ಇರಬೇಕು, ಮಾತನಾಡುವ ಶಬ್ದಗಳ ಮೇಲೆ ಬಹಳ ಗಮನವಿರಬೇಕು ಸ್ನೇಹಿತರೆ. ನಾವು ರಾತ್ರಿ ಮಲಗಬೇಕಾದ್ರೆ ನಮ್ಮೊಳಗೆ ನಾವು ಮಾತಾಡ್ತಾ ಇರ್ತೀವಿ. ಅದು ಒಳ್ಳೆಯದನ್ನು ಮಾತಾಡ್ತೀವೋ ಕೆಟ್ಟದನ್ನು ಮಾತಾಡ್ತೀವೋ, ಆ ನಕಾರಾತ್ಮಕವಾಗಿ ಮಾತಾಡ್ತೀವೋ ಸಕಾರಾತ್ಮಕವಾಗಿ ಮಾತಾಡ್ತೀವೋ ಅದು ನಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಅದರ ಊರ್ಜೆಗಳಿಗೆ ಪೂರ್ಣ ಪ್ರಮಾಣದ ಜವಾಬ್ದಾರಿ ನಾವೇ ಆಗಿರ್ತೀವಿ. ನಿಮ್ಮ ಬಗ್ಗೆ ನೀವು ಮೊದಲು ಏನು ಯೋಚನೆ ಮಾಡ್ತೀರಿ ಅಂತೇಳಿ ನೀವು ಗುರುತಿಸ್ಕೊಳ್ರಿ. ಆಗ ನಿಮ್ಮ ಸಮಸ್ಯೆಗೆ ಪರಿಹಾರ ಸ್ವಲ್ಪ ಮಟ್ಟಿಗೆ ಸಿಗುತ್ತೆ ಸ್ನೇಹಿತರೆ. ಯಾವುದೇ ದೇವರ ಆರಾಧನೆಯನ್ನು ಮಾಡ್ತೀವಿ ಅಂದರೆ ಲಕ್ಷ್ಮಿಯ ಆರಾಧನೆ, ದುರ್ಗೆಯ ಆರಾಧನೆ, ಮತ್ತು ಗುರುಗಳ ಆರಾಧನೆ, ಶಿವನ ಆರಾಧನೆ, ಯಾವ ಆರಾಧನೆಯನ್ನೇ ಮಾಡಿರಿ, ಗಣಪತಿಯ ಆರಾಧನೆ ಅಂದರೆ ನಮ್ಮ ಇಷ್ಟ ದೇವರು ಯಾರೇ ಆಗಿರ್ಬೋದು, ಯಾರ ಆರಾಧನೆಯನ್ನು ನಾವು ಮಾಡ್ತಿದ್ದೀವಿ ಅಂದರೆ ಅಲ್ಲೊಂದು ನಾವು ನಂಬಿಕೆಯ ಭಾವವನ್ನು ಹೊಂದಿರ್ತೀವಿ. ಆ ದೇವರ ಮತ್ತು ನಮ್ಮ ಮಧ್ಯೆ ಒಂದು ಅವಿನಾಭಾವ ಸಂಬಂಧ ಏರ್ಪಟ್ಟಿರುತ್ತೆ. ನಾವು ಅದನ್ನು ಪದೇ ಪದೇ ಹೋಗಿ ಆ ಗುರುಗಳಲ್ಲಿ ಹೇಳ್ತಾ ಇರ್ತೀವಿ, ಆ ದೇವಿ ಹತ್ರ ಹೇಳ್ತಾ ಇರ್ತೀವಿ ಅಂದರೆ ಊರ್ಜೆಗಳ ಮೂಲಕ ಹರಡ್ತಾ ಇರ್ತವೆ ಸ್ನೇಹಿತರೆ. ಹಾಗಾಗಿ ನಮ್ಮ ಕೆಲಸಗಳು ಬೇಗನೆ ಕೈಗೂಡ್ತವೆ. ನಾವು ಇಂತಹದ್ದೇ ಪೂಜೆ ಅಂತ ಏನಿಲ್ಲ ಸ್ನೇಹಿತರೆ, ನಾವು ಯಾವುದೇ ಪೂಜೆಯನ್ನು ಮಾಡಲಿ ಮನೆಯಲ್ಲಿ, ಅದು ಅತ್ಯಂತ ಸರಳವಾಗಿರಲಿ ಪರವಾಗಿಲ್ಲ. ಆದರೆ ಭಕ್ತಿಯ ಭಾವ, ಸಕಾರಾತ್ಮಕ ವಿಚಾರ, ಒಳ್ಳೆಯ ಉದ್ದೇಶ, ಒಳ್ಳೆಯ ಶಬ್ದ, ಒಳ್ಳೆಯ ಕರ್ಮ ಮುಖ್ಯವಾಗಿರಬೇಕು. ಆ ಪೂಜೆಗೆ ಒಂದು ಹಣ್ಣು ಇಲ್ಲದ್ರೂ ನಡೆಯುತ್ತೆ, ಆ ಪೂಜೆಗೆ ಒಂದೊಂದು ಸಾರಿ ಊದ್ಬತ್ತಿ ಇಲ್ಲದ್ರೂ ನಡೆಯುತ್ತೆ, ಇಲ್ಲ ಅಂತಲ್ಲ. ಆದರೆ ಭಕ್ತಿಯ ಭಾವ, ಉದ್ದೇಶ, ಕರ್ಮ ಮಾತ್ರ ತುಂಬ ಒಳ್ಳೆಯದಾಗಿರಬೇಕು. ಆಗ ಭಗವಂತ ನಾವು ದೀಪವನ್ನು ಬೆಳಗ್ದಿದ್ರು, ಊದ್ಬತ್ತಿಯನ್ನು ಬೆಳಗ್ದಿದ್ರು, ನೈವೇದ್ಯವನ್ನು ಕೊಡ್ದಿದ್ರು, ಆಕಾಶಕ್ಕೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಸಾಕು, ಆ ಭಗವಂತನ ಅನುಗ್ರಹ ಆಶೀರ್ವಾದ ನಮಗೆ ಪರಿಪೂರ್ಣವಾಗಿ ಸಿಗುತ್ತೆ ಸ್ನೇಹಿತರೆ. ಭಗವಂತ ಯಾವಾಗಲೂ ನಾವು ಕೊಡುವ ಆಹಾರಕ್ಕೋಸ್ಕರ ಕಾಯ್ತಾ ಇರಲ್ಲ, ನಾವು ಮಾಡುವ ಪೂಜೆಗೋಸ್ಕರ ಕಾಯ್ತಾ ಇರಲ್ಲ ಸ್ನೇಹಿತರೆ. ಅವನು ಕಾಯೋದು ಯಾವುದಕ್ಕೋಸ್ಕರ ಗೊತ್ತಾ? ನಮ್ಮಿಂದ ಒಳ್ಳೆಯ ಕರ್ಮಗಳಾಗಬೇಕು, ನಾವು ಒಳ್ಳೆಯ ಉದ್ದೇಶವನ್ನು ಹೊಂದಬೇಕು, ನಾವು ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ಬೇಕು. ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟ ದಾರಿಯಲ್ಲಿ ಸಾಗಬಾರ್ದು, ಒಳ್ಳೆಯ ನಿಷ್ಕಲ್ಮಶವಾದ ಭಕ್ತಿಯನ್ನು ಕೊಡಬೇಕು. ಈ ಹಸಿವಿದೆ ಭಗವಂತನಿಗೆ. ನಾವು ಇವುಗಳನ್ನು ಸಮರ್ಪಣೆ ಮಾಡಿದರೆ ಅವನಿಗೆ ಬೇಕಾದಂತಹ ಪುಷ್ಪಗಳಾಗಿ ಅವುಗಳನ್ನು ಬದಲಾಯಿಸ್ಕೊಳ್ತಾನೆ, ಅವುಗಳನ್ನು ನೈವೇದ್ಯಗಳಾಗಿ ಬದಲಾಯಿಸ್ಕೊಳ್ತಾನೆ ಸ್ನೇಹಿತರೆ. ಕಲಿಯುಗ ಇದು, ನಾವೇನು ಅಂದ್ಕೊಂಡ್ರೂ ಆಗೋದಿಲ್ಲ ಅಂತೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮ ಮನೆಯಲ್ಲಿ ಕೆಲವು ಚಿಕ್ಕ ಮಕ್ಕಳಿರ್ತಾರೆ ಅಂತ ಅನ್ಕೊಳ್ರಿ. ಅಮ್ಮ ನಾನು ಸತ್ತೋಗ್ತೀನಮ್ಮ, ಅಮ್ಮ ನಾನು ಸತ್ತೋಗ್ತೀನಮ್ಮ, ಅಮ್ಮ ನಾನು ಮೇಲಿಂದ ಹಾರಿ ಬಿದ್ದೋಗ್ತೀನಮ್ಮ, ಅಮ್ಮ ನಾನು ಹಾಗಾಗ್ತೀನಮ್ಮ, ಅಮ್ಮ ನಾನು ಕಾಲು ಮುರ್ಕೊತೀನಮ್ಮ, ಅಮ್ಮ ಹಾಗಾಗತ್ತಮ್ಮ, ಅಮ್ಮ ಹೀಗಾಗತ್ತಮ್ಮ ಅಂದಾಗ ನಾವೇನಂತೀವಿ? ಅವ್ನ ಬಾಯಿ ಮೇಲೆ ಹೊಡಿತೀವಿ. ಹಾಗೆ ಅನ್ಬಾರ್ದು ಅಂತೇಳಿ. ಯಾಕೆ ಹೊಡಿತೀವಿ ಯೋಚನೆ ಮಾಡ್ರಿ. ಅವ್ನು ಅಂದ್ಕೊಂಡಿದ್ದು ಎಲ್ಲ ಆಗ್ಬಿಡುತ್ತೋ ಅನ್ನೋ ಆತಂಕದಲ್ಲಿ ಹೊಡಿತೀವಲ್ವ, ಆ ಥರ ಮಾತಾಡಬಾರ್ದು ಪುಟ್ಟ ಅಂತೇಳಿ ಅವನನ್ನು ಎಚ್ಚರಿಸ್ತೀವಲ್ವ ಸ್ನೇಹಿತರೆ. ಮಕ್ಕಳನ್ನು ಎಚ್ಚರಿಸೋ ನಾವ್ಯಾಕೆ ಜೀವನದಲ್ಲಿ ಅನೇಕ ರೀತಿಯ ಶಬ್ದಗಳ ಸುಳಿಗೆ ಸಿಕ್ಕಾಕೊಳ್ತೀವಿ? ಈಗ ಒಂದು ಉದಾಹರಣೆ ಕೊಡ್ತೀನಿ ನೋಡ್ರಿ ಸ್ನೇಹಿತರೆ. ನಾನೊಂದು ಪುಸ್ತಕದಲ್ಲಿ ಥಾಮಸ್ ಎಲ್ವ ಎಡಿಸನ್ ಅವರ ಬಗ್ಗೆ ಓದಿದ್ದೆ ಸ್ನೇಹಿತರೆ. ಅಂದರೆ ಅವ್ರು ಚಿಕ್ಕವರಾಗಿದ್ದಾಗ ಅವರು ಶಾಲೆಗೆ ಹೋಗ್ತಾ ಇದ್ರಲ್ಲ, ಆ ಶಾಲೆಯವರು ಒಂದು ದಿನ ಅವನ ಕೈಯಲ್ಲಿ ಒಂದು ಪತ್ರವನ್ನು ಬರೆದು ಇದನ್ನು ನಿಮ್ಮ ಅಮ್ಮನಿಗೆ ಕೊಡು ಅಂತ ಹೇಳಿ ಕಳಿಸಿರ್ತಾರಂತೆ ಸ್ನೇಹಿತರೆ. ಆ ಹುಡುಗ ಅದನ್ನು ತಗೊಂಡು ಬಂದು ಅಮ್ಮನ ಕೈಗೆ ಕೊಡ್ತಾನೆ. ಅಮ್ಮ ಅದರಲ್ಲಿ ಏನು ಬರ್ದಿದೀಯಮ್ಮ ಅಂತೇಳಿ ಕೇಳ್ತಾನೆ. ಅಂದರೆ ಆಗ ಅವರಮ್ಮ ಹೇಳ್ತಾಳೆ, ನೀನು ತುಂಬ ಜಾಣ ಅಂತೆ, ತುಂಬ ಅಂದರೆ ತುಂಬ ಬುದ್ಧಿವಂತ ಅಂತೆ, ನಿನಗೂ ಸಹ ಹೇಳ್ಕೊಡೋದಷ್ಟು ನಿನ್ನಂಥ ಜಾಣನಿಗೆ ನಿನ್ನಂಥ ಬುದ್ಧಿವಂತನಿಗೆ ಹೇಳ್ಕೊಡೋಕ್ಕಾಗದೇ ಇಲ್ಲಂತವರಿಗೆ, ಅಂಥ ಟೀಚರ್ಗಳು ಸಹ ಅಲ್ಲಿಲ್ಲಂತೆ, ಅಷ್ಟೊಂದು ಬುದ್ಧಿವಂತ ಅಂತೆ ನೀನು, ಅಷ್ಟೊಂದು ಜಾಣ ಅಂತೆ ನೀನು, ಅಷ್ಟು ಚೆನ್ನಾಗಿ ಓದ್ತೀಯಂತೆ ನೀನು, ಅಷ್ಟು ಚೆನ್ನಾಗಿ ಎಲ್ಲವನ್ನ ಅರ್ಥ ಮಾಡ್ಕೊಳ್ತೀಯಂತೆ ನೀನು ಅಂತ ಹೇಳಿ ಇದರಲ್ಲಿ ಬರ್ದಿದ್ದಾರಪ್ಪ. ಇನ್ನು ಮುಂದೆ ನಿಮ್ಮ ಮಗನಿಗೆ ಶಾಲೆಯ ಅವಶ್ಯಕತೆ ಇಲ್ಲ, ಅವನು ತುಂಬ ಜಾಣ ಇದ್ದಾನೆ, ಬುದ್ಧಿವಂತ ಇದ್ದಾನೆ, ಹಾಗಾಗಿ ಅವನನ್ನು ಮನೆಯಲ್ಲೇ ಇಟ್ಟು ಹೇಳ್ಕೊಡ್ರಿ, ಇಲ್ಲ ಅಂದರೆ ಯಾವುದಾದ್ರೂ ಇನ್ನೂ ಉತ್ತಮ ಸ್ಕೂಲಿಗೆ ಸೇರಿಸ್ರಿ ಅಂತೇಳಿ ಬರೆದು ಕಳಿಸಿದಾರಪ್ಪ ಅಂತೇಳಿ ಅವರಮ್ಮ ಹೇಳ್ತಾಳೆ. ಆಗ ಈ ಹುಡುಗನ ಮನಸ್ಸಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ಬಿಡುತ್ತಂತೆ. ಅಯ್ಯೋ, ನಾನು ಅಷ್ಟೊಂದು ಬುದ್ಧಿವಂತನ, ನನ್ನಿಂದ ಏನು ಬೇಕಾದರೂ ಸಾಧ್ಯ ಆಗತ್ತಾ, ನಾನು ಏನು ಬೇಕಾದರೂ ಸಾಧನೆ ಮಾಡ್ತೀನಿ. ಅವನ ಮನಸ್ಸಲ್ಲಿ ಅವನಿಗೆ ಒಂದು ರೀತಿಯ ವಿಚಿತ್ರ ಅನುಭವ ಆಗತ್ತಂದರೆ ಹೆಚ್ಚಿನ ಪ್ರಮಾಣದ ಸಕಾರಾತ್ಮಕ ಊರ್ಜೆಗಳನ್ನು ಪ್ರಜ್ವಲಿಸುತ್ತೆ. ಆಗ ಅವನು ಈ ಬಲ್ಪನ್ನು ಶೋಧನೆ ಮಾಡಿರೋದು ಸ್ನೇಹಿತರೆ. ಈಗೆಲ್ಲ ನಾವು ಏನು ಬಲ್ಬ್ಗಳನ್ನು ಬಳಸ್ತೀವಲ್ವ ಮನೆಯಲ್ಲಿ, ಅದರ ಆವಿಷ್ಕಾರ ಮಾಡಿದ್ದು, ಅದನ್ನು ಕಂಡು ಹಿಡಿದಿದ್ದು ಇದೇ ಹುಡುಗ ಸ್ನೇಹಿತರೆ. ಥಾಮಸ್ ಎಲ್ವ ಎಡಿಸನ್ ಅನ್ನೋರೇ ಇದನ್ನು ಕಂಡು ಹಿಡಿದಿದ್ದು ಸ್ನೇಹಿತರೆ. ಅಂದರೆ ಅವರಮ್ಮ ತುಂಬಿದ ಉತ್ಸಾಹ ಅದು. ಅವನಲ್ಲಿ ಆ ಉತ್ಸಾಹ ಬಂದಿದ್ದಕ್ಕೆ ಆ ಪತ್ರ ಕಾರಣ ಆಗಿತ್ತು. ಆದರೆ ಆ ಪತ್ರದಲ್ಲಿ ಏನು ಬರೆದಿದೆ ಅಂತೇಳಿ ಅವ್ರ ಅಮ್ಮನಿಗೆ ಮಾತ್ರ ಗೊತ್ತಿತ್ತು ಸ್ನೇಹಿತರೆ. ಹೀಗೆ ಅವರು ಸ್ವಲ್ಪ ದಿನಗಳ ಕಾಲ ದೊಡ್ಡವರಾದಮೇಲೆ ಅವ್ರ ಮನೇಲಿ ಒಂದು ಕಬ್ಬಿಣದ ಪೆಟ್ಟಿಗೆ ಇತ್ತಂತೆ. ಅವರಮ್ಮ ಆ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಆ ಪತ್ರವನ್ನು ಇಟ್ಟಿದ್ಲಂತೆ. ಬಲ್ಪನ ಕಂಡು ಹಿಡಿದು ಆಗ್ಬಿಟ್ಟಿತ್ತು. ಆ ಸಮಯದಲ್ಲಿ ಅವರು ಅವ್ರ ಮನೆಯಲ್ಲಿ ಯಾವ ಒಂದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ಏನನ್ನೋ ಹುಡುಕ್ಬೇಕಾದ್ರೆ ಈ ಪತ್ರ ಕಾಣ್ತಂತೆ. ಅವನಿಗೆ ಈ ಪತ್ರದ ಪರಿಚಯ ಇತ್ತು, ಯಾಕಂದ್ರೆ ಇದನ್ನು ಶಾಲೆಯಲ್ಲಿ ನಮ್ಮಮ್ಮಂಗೆ ಕೊಡು ಅಂತೇಳಿ ಕೊಟ್ಟು ಕಳಿಸಿದ್ರು ಅಂತೇಳಿ ಅವ್ರಿಗೆ ಗೊತ್ತಿತ್ತು.
ಆಗ ಅವರಿಗೆ ಈ ಪತ್ರವನ್ನು ಓದಬೇಕು ಅಂತ ಹೇಳಿ ಆಸೆ ಆಗತ್ತೆ. ಅಂದ್ರೆ ನನ್ನ ಬಗ್ಗೆ ಬರ್ದಿದ್ದನ್ನ ನಾನೇ ಒಂದ್ಸರಿ ಓದೋಣ, ನಮ್ಮಮ್ಮನ ಬಾಯಲ್ಲಿ ಕೇಳಿದ್ದೆ, ಈಗ ನಾನೊಂದ್ಸರಿ ಓದ್ಬಿಡೋಣ ಅಂತೇಳಿ ಆ ಪತ್ರವನ್ನ ಬಿಚ್ಚಿ ಓದ್ಲಿಕ್ಕೆ ಶುರು ಮಾಡ್ತಾರೆ.
ಅದರಲ್ಲಿ ಏನಿತ್ತಂತೆ ಗೊತ್ತಾ ಸ್ನೇಹಿತರೆ? ನಮ್ಮ ಮಗ ಒಬ್ಬ ಮುಟ್ಟಾಳ, ಮೂರ್ಖ, ದಡ್ಡ, ಎಷ್ಟೇ ಅವನಿಗೆ ಹೇಳ್ಕೊಟ್ರು ಅವನ ತಲೆಗೆ ಹೋಗ್ತಾ ಇಲ್ಲ, ಅವನಿಂದ ಇನ್ನುಳಿದ ಮಕ್ಕಳು ಕೂಡ ಹಾಳಾಗ್ತಾ ಇದ್ದಾರೆ, ಹಾಗೆ ನಮ್ಮ ಶಾಲೆಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ನಿಮ್ಮ ಮಗನನ್ನು ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋದಿಲ್ಲ, ಅವನಿಗೆ ತಕ್ಕ ನಿಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಯಾವುದಾದ್ರೂ ಒಂದು ಶಾಲೆಗೆ ಸೇರಿಸ್ಬಿಡಿ, ಇಲ್ಲ ನೀವೇ ಮನೇಲಿ ಇಟ್ಕೊಂಡು ಹೇಳ್ಕೊಡಿ ಅಂತ ಬರೆದಿತ್ತಂತೆ ಸ್ನೇಹಿತರೆ. ಆಗ ಅದನ್ನು ಓದಿದಾಗ ಅವ್ರ ಮನಸ್ಸಿಗೆ ಏನು ಅನಿಸಿರ್ಬೋದು ನೀವೇ ಯೋಚನೆ ಮಾಡಿರಿ. ಅವತ್ತೇನಾದರೂ ಅವರಮ್ಮ ಆ ಪತ್ರವನ್ನು ನೋಡಿದ ತಕ್ಷಣ, ಅಯ್ಯೋ ನೋಡೋ ಶಾಲೆಯಲ್ಲಿ ಈ ಥರ ಎಲ್ಲ ಬರೆದು ಕಳಿಸಿದ್ದಾರೆ, ನೀನೇನು ಓದಲ್ಲಂತೆ, ಶತಮೂರ್ಖ ಅಂತೆ, ದಡ್ಡ ಅಂತೆ, ನಿನ್ನಿಂದ ಏನೂ ಸಾಧ್ಯ ಆಗೋದಿಲ್ಲಂತೆ, ಎಂಥ ಮಗ ಹುಟ್ಬಿಟ್ಟಿಯೋ ನೀನು, ನನ್ನ ಹೊಟ್ಟೆ ಉರ್ಸೋಕ್ಕೆ, ಹಾಗೆ ಹೀಗೆ ಅಂತೇಳಿ ಅವನಿಗೆ ಬೈದು ಅವನಲ್ಲಿ ನಕಾರಾತ್ಮಕತೆಯನ್ನು ತುಂಬಿದರೆ ಇವತ್ತು ಈ ಬಲ್ಪಿನ ಆವಿಷ್ಕಾರ ಅವರ ಹೆಸರು ಅಜರಾಮರವಾಗಿ ಉಳಿತಿತ್ತ ಸ್ನೇಹಿತರೆ? ಯೋಚಿಸ್ರಿ. ಅಂದರೆ ಇದು ನಮ್ಮ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ಬೇಕು. ಅಂದರೆ ನಮ್ಮ ಮಕ್ಕಳು ದಡ್ರಿದಾರಾ ಇಲ್ಲ ಜಾಣ್ರಿದಾರಾ? ದಡ್ರಿದ್ದಾರೆ ಅಂದರೆ ಸಕಾರಾತ್ಮಕವಾಗಿ ಅವರನ್ಮಕವಾಗಿ ಅವರಿಗೆ ನಾವು ಪ್ರೇರಣೆ ಕೊಡಬೇಕು, ಅವರ ಬಲವಾಗಿ ನಿಲ್ಲಬೇಕು, ಒಳ್ಳೆಯ ಸಂಸ್ಕಾರಗಳನ್ನು ಕೊಡಬೇಕು. ಹಾಗೆ ಅವರಿಗೆ ಕೆಲವೊಂದು ಮನವರಿಕೆ ಆಗೋ ಹಾಗೆ ನಾವು ತಿಳಿಸಿ ಹೇಳಬೇಕು, ನಿನ್ನಿಂದ ಆಗತ್ತಪ್ಪ, ಓದು, ನೀನೆಲ್ಲವನ್ನ ಸಾಧನೆ ಮಾಡ್ತೀಯ, ಖಂಡಿತ ನಿನ್ನಿಂದ ಚೆನ್ನಾಗಿ ಓದಲಿಕ್ಕೆ ಸಾಧ್ಯ ಆಗತ್ತೆ ಅಂತಲೇ ನಾವು ಹೇಳಬೇಕೇ ಹೊರತು ಬೇರೆ ಮಕ್ಕಳನ್ನು ಉದಾಹರಣೆ ಕೊಟ್ಟು ನೋಡು ಆ ಮಕ್ಕಳು ಎಷ್ಟು ಚೆನ್ನಾಗಿ ಓದ್ತಾರೆ, ನೋಡು ಆ ಹುಡುಗ ಎಷ್ಟು ಚೆನ್ನಾಗಿ ರ್ಯಾಂಕ್ ಬಂದಿದ್ದಾನೆ, ನೀನು ನೋಡು ಏನು ಓದ್ತಾ ಇಲ್ಲ ಅನ್ನೋ ಮಾತುಗಳನ್ನು ಆಡಬಾರ್ದು. ಯಾಕಂದರೆ ಶಬ್ದಗಳ ಮೂಲಕ ನಾವು ಏನನ್ನು ಮಾತಾಡ್ತೀವೋ ಅದು ಊರ್ಜೆಗಳ ಮೂಲಕ ಅವರನ್ನು ಸೇರುತ್ತೆ ಸ್ನೇಹಿತರೆ. ಹಾಗಾಗಿ ಕಾಲ ಯಾವುದೇ ಆದ್ರೇನು ನಮ್ಮ ಕರ್ಮಗಳು ಶುದ್ಧವಾಗಿರಬೇಕು, ಯೋಚನೆ ಉದ್ದೇಶಗಳು ಶುದ್ಧವಾಗಿದ್ದಾಗ ನಾವು ಏನನ್ನಾದರೂ ಸಾಧನೆ ಮಾಡ್ಬೋದು ಸ್ನೇಹಿತರೆ. ಸಾಧಕರಿಗೆ ಆ ಸಮಯ ಈ ಸಮಯ, ಕಲಿಯುಗ ದ್ವಾಪರ ಯುಗ ಅಂತ ಏನಿಲ್ಲ. ಸಾಧನೆ ಮಾಡುವ ಹಂಬಲ ಇದ್ದರೆ ಯಾವ ಯುಗದಲ್ಲಾದರೂ ಸಾಧನೆ ಮಾಡ್ತಾರೆ. ಒಂದು ಬಂಡೆಯ ಕಲ್ ಮೇಲಾದರೂ ಕೂರ್ಸ್ ಬಂದರೂ ಕೂಡ ಅವ್ರು ಸಾಧನೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಸಕಾರಾತ್ಮಕ ಪ್ರೇರೇಪಣೆಯ ಕೊರತೆ ಉಂಟಾಗಿರುತ್ತೆ. ಹಾಗಾಗಿ ಕೆಲವು ಮಕ್ಕಳು ಜೀವನದಲ್ಲಿ ಜಿಗುಪ್ಸೆ, ಖಿನ್ನತೆಗೆ ಸಣ್ಣ ವಯಸ್ಸಲ್ಲೇ ಜಾರ್ಬಿಡ್ತಾರೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ಮಕ್ಕಳನ್ನ ನಮ್ಮ ಬಳಿ ಇಟ್ಕೊಂಡೇ ನಾವು ಓದಿಸ್ಬೇಕು. ಹಾಗೆ ದೂರದಲ್ಲಿ ಓದ್ತಾ ಇದ್ದಾರೆ ಅಂದರೆ ಆಗಾಗ ನಾವು ಹೋಗಿ ಅವರನ್ನು ನೋಡ್ಕೊಳ್ಬೇಕು, ಪ್ರೇರಣಾತ್ಮಕವಾದ ವಿಚಾರಗಳನ್ನು ತುಂಬಬರಬೇಕು. ಹಾಗೆ ಅವರಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಹೆಚ್ಚಿಸಿ ಬರಬೇಕು. ಹಾಗೆ ಅವ್ರ ಮನೆಗೆ ಬಂದಾಗೂ ಕೂಡ ನಾವು ಅಂಥದ್ದೇ ಪ್ರೇರಣೆಯನ್ನು, ಸಕಾರಾತ್ಮಕ ವಿಚಾರಗಳನ್ನು, ಸಂಸ್ಕಾರಗಳನ್ನು ಅವರಲ್ಲಿ ಹುರಿದುಂಬಿಸಿ ಕಳಿಸ್ಬೇಕು ಸ್ನೇಹಿತರೆ. ಈ ಕೆಲಸವನ್ನು ನಾವು ತಂದೆ ತಾಯಿಯಾಗಿ ಮಾಡಲೇಬೇಕು ಸ್ನೇಹಿತರೆ. ನಾವು ಆಸ್ತಿ ಮಾಡ್ತೀವೋ ಇಲ್ಲೋ ಮಕ್ಕಳಿಗೆ ಗೊತ್ತಿಲ್ಲ, ಒಳ್ಳೆಯ ಸಂಸ್ಕಾರ, ಒಳ್ಳೆಯ ವಿಚಾರ, ಒಳ್ಳೆಯ ಸಂಸ್ಕಾರದ ವಿಚಾರಧಾರೆಯನ್ನಂತೂ ನಾವು ಮಕ್ಕಳಿಗೆ ಕೊಡಲೇಬೇಕು. ಸಕಾರಾತ್ಮಕವಾಗಿ ಅವರಿಗೆ ಪ್ರೇರಣೆಯನ್ನು ನೀಡಬೇಕು. ಯಾವುದು ಕೆಟ್ಟದು ಯಾವುದು ಒಳ್ಳೆಯದು ಅನ್ನೋದರ ಅರಿವನ್ನು ನಾವು ಅವರಿಗೆ ಮೂಡಿಸಲೇಬೇಕಾಗುತ್ತೆ ಸ್ನೇಹಿತರೆ. ಜೀವನದಲ್ಲಿ ಒಂದೊಂದ್ಸರಿ ಜೀವನದಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳಿಗೆ ನಾವೆಲ್ಲವನ್ನ ಗಳಿಸಿಟ್ಟಿರ್ತೀವಿ, ಆದರೆ ಅವರೇ ದುರಾಚಾರಿಗಳಾಗಿ ಎಲ್ಲವನ್ನ ಕಳ್ಕೊಂಡು ಬಿಡ್ತಾರೆ. ಇಲ್ಲ ಅಂದರೆ ಎಲ್ಲವನ್ನ ಪಡ್ಕೊಳ್ಳೋದಕ್ಕಿಂತ ಮುಂಚೆ ಅವರೇ ನಮ್ಮ ಕೈ ಬಿಟ್ಟು ಹೋಗ್ಬಿಟ್ಟಿರ್ತಾರೆ ಸ್ನೇಹಿತರೆ. ಆಗ ವ್ಯಥೆ ಪಡೋದು ನಾವೇ ಅಲ್ವಾ? ಹಾಗಾಗಿ ನಾವಿಲ್ಲಿ ಗುರುವಿನ ಕೆಲಸ ಮಾಡಲೇಬೇಕಾಗತ್ತೆ. ಅವರ ಹಣೆ ಬರಕ್ಕೆ ನಾವು ಹೊಣೆ ಅಲ್ಲ ನಿಜ.
ಎಲ್ಲರಿಗೂ ಅವರದ್ದೇ ಆದ ಕರ್ಮಕ್ಕನುಸಾರವಾಗಿ ಜನ್ಮ ಸಿಕ್ಕಿರುತ್ತೆ. ಆದರೆ ಪಾಲನೆ ಪೋಷಣೆಯ ಜವಾಬ್ದಾರಿಯನ್ನು ಕೊಟ್ಟು ಅವರು ಈ ಸೃಷ್ಟಿಗೆ ಬರಲಿಕ್ಕೆ ನಮ್ಮನ್ನು ಕಾರಣ ಮಾಡಿ ಭಗವಂತ ಅವರು ಇಲ್ಲಿಗೆ ಬರಲಿಕ್ಕೆ ಸಹಾಯ ಮಾಡಿರ್ತಾರೆ. ಅಂದರೆ ನಾವು ನಮ್ಮ ಕೈಲಾದಷ್ಟು ಅವರಿಗೆ ಮಾರ್ಗದರ್ಶನ, ಗುರುವಾಗಿ, ಹಿತೈಷಿಗಳಾಗಿ ನೀಡಲೇಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಈ ಜಗತ್ತಿನ ಮಹತ್ವ ಗುರುಮಯವಾಗಿದೆ ಸ್ನೇಹಿತರೆ. ಅಂದರೆ ಇಲ್ಲಿ ಪ್ರತಿಯೊಬ್ಬರು ನಮಗೆ ಗುರುವಿನ ಥರನೇ ಸ್ನೇಹಿತರೆ. ಅಂದರೆ ನಮ್ಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಪಾಠಗಳು ಸಿಗ್ತಾನೆ ಹೋಗ್ತವೆ. ಹಂತ ಹಂತವಾಗಿ ನಾವು ಒಂದು ಹೆಜ್ಜೆ ಕಿತ್ತು ಹೊರಗಿಟ್ವಿ, ಎಲ್ಲಿಗೋ ಹೋಗ್ತಾ ಇದ್ದೀವಿ ಅಂದರೆ ನಮಗಲ್ಲೊಂದು ಪಾಠ ಸಿಕ್ಕಿರುತ್ತೆ. ಅದನ್ನು ನಾವು ಯಾವ ರೀತಿ ನಮ್ಮ ಜೀವನದಲ್ಲಿ ಅನುಸರಿಸ್ತೀವೋ ಅದೇ ರೀತಿಯ ಜೀವನ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಒತ್ತಡಕ್ಕೆ ಒಳಗಾಗಬೇಡ್ರಿ, ಧ್ಯಾನ ಮಾಡಿರಿ, ಗುರುವಿನಲ್ಲಿ ಸಮರ್ಪಣೆಯಾಗಿರಿ, ಅವರು ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ಅಂದರೆ ನಮ್ಮ ಸೃಷ್ಟಿಗೆ ಕಾರಣರಾಗಿರುವ ಭಗವಂತ ನಮ್ಮನ್ನು ನಮ್ಮ ತಂದೆ ತಾಯಿಗಳ ಮೂಲಕ ಈ ಜಗತ್ತಿಗೆ ಬರಮಾಡ್ಕೊಂಡಿದ್ದಾರೆ, ಇಲ್ಲ ಅಂತಲ್ಲ. ಅವ್ರ ಕೈಲಾದಷ್ಟು ಅವರು ನಮ್ಮನ್ನು ಪಾಲನೆ ಪೋಷಣೆ ಮಾಡಿದರು, ಸಂಸ್ಕಾರ ನೀಡಿದರು. ನಮ್ಮ ಸಂಪೂರ್ಣ ಜವಾಬ್ದಾರಿ ನಮ್ಮ ಕರ್ಮಗಳ ಆಧಾರದ ಮೇಲೆ ನಿಂತಿದೆ ಸ್ನೇಹಿತರೆ. ಅದಕ್ಕೆ ನಾವು ಜೀವನದಲ್ಲಿ ಧ್ಯಾನ, ಸತ್ಸಂಗ, ಸಜ್ಜನರ ಸಹವಾಸದಲ್ಲಿ, ಸದ್ಗುಣಗಳ ಸಹವಾಸದಲ್ಲೇ ಇರಬೇಕು. ಅಂದರೆ ಭಗವಂತನ ಧ್ಯಾನದಲ್ಲಿ, ಅವನ ನಾಮಸ್ಮರಣೆಯಲ್ಲಿ ಆದಷ್ಟು ಆದಷ್ಟು ನಮ್ಮ ಜೀವನವನ್ನು ನಾವು ಕಳಿಬೇಕು. ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು, ನಿಷ್ಠೆಯಿಂದ ದುಡಿಬೇಕು, ಕೈ ತುಂಬ ಹಣ ಗಳಿಸಬೇಕು, ಅದನ್ನು ಒಳ್ಳೆಯ ರೀತಿಯಲ್ಲಿ ವಿನಿಯೋಗಿಸಬೇಕು. ಹಾಗೆ ಎಷ್ಟು ಬೇಕೋ ಅಷ್ಟು ಎತ್ತಿಡಬೇಕು, ಹಾಗೆ ದಾನ ಧರ್ಮದ ಸೇವೆಯನ್ನು ಮಾಡಬೇಕು. ಹಾಗೆ ಒಳ್ಳೆಯ ಉದ್ದೇಶದೊಂದಿಗೆ ಒಳ್ಳೆಯ ಜೀವನವನ್ನು ಪಡೆಯುವ ಫಲ ನಮ್ಮದಾದರೆ ಖಂಡಿತ ಆ ಗುರುವಿನ ಅನುಗ್ರಹ ಆಶೀರ್ವಾದದ ಫಲ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನೀವು ಯಾವುದೇ ದೇವರನ್ನು ಆರಾಧನೆ ಮಾಡಿರಿ, ಆ ದೇವರು ಈ ದೇವರು ಅಂತೇಳಿ ನಾವು ಮಾಡ್ಕೊಂಡಿರೋದೇ ಹೊರತು ದೇವರು ಒಬ್ಬನೇ. ಹಾಗಾಗಿ ಆಗಿನ ಕಾಲದಲ್ಲಿ ಬಾಬಾರವರು ಹೇಳಿದ್ದು ಸಬ್ಕಾ ಮಾಲೀಕ್ ಏಕ್ ಹೈ ಅಂತ. ಅಂದರೆ ಎಲ್ಲರ ಒಡೆಯ ಒಬ್ಬನೇ ಆಗಿದ್ದಾನೆ, ಎಲ್ಲರ ದೇವರು ಒಬ್ಬನೇ ಅಂತ ಹೇಳಿದ್ದು ಸ್ನೇಹಿತರೆ. ಈ ಮಾತನ್ನು ನಾವು ಅರ್ಥ ಮಾಡ್ಕೊಳ್ಳದೆ ನನ್ನ ದೇವರಿದು, ನನ್ನ ಜಾತಿ ಇದು, ನನ್ನ ಮತ ಇದು, ನನ್ನ ಗೋತ್ರ ಇದು, ಈ ರೀತಿಯಾಗಿ ನಾವು ಬದುಕಿನ ಜಂಜಾಟದಲ್ಲೇ ಮುಳುಗ್ತಾ ಇದ್ದೀವಿ, ಕತ್ತಲೆಡೆಗೆ ಸಾಗ್ತಾ ಇದ್ದೀವಿ ಹೊರತು ಪ್ರಕಾಶಮಾನವಾದ ಬದುಕಿನ ಕಡೆಗೆ ಸಾಗುವುದನ್ನೇ ಮರೆತುಬಿಟ್ಟು ಜೀವನದಲ್ಲಿ ಖಿನ್ನತೆಯ ಗುಂಡಿಗೆ ಬಿದ್ದು ಸಾಯ್ತಾ ಇದ್ದೀವಿ ಸ್ನೇಹಿತರೆ. ಗುರು ಮತ್ತು ಈಶ್ವರ ಇಬ್ಬರು ಜೊತೆಯಾಗಿ ಬಂದರು ಅಂತ ಇಟ್ಕೊಳ್ರಿ. ನಾವು ಮೊದಲು ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡಿಯೇ ಈಶ್ವರನ ಪಾದಗಳಿಗೆ ನಮಸ್ಕಾರ ಮಾಡಬೇಕು ಸ್ನೇಹಿತರೆ. ಹಾಗಾಗಿ ಈ ಪ್ರಪಂಚದ ತುಂಬೆಲ್ಲ ಗುರುವಿನ ಮಹತ್ವದ ಸಿಂಚನವನ್ನು ಚಿಮುಕಿಸಿದವರೇ ಆ ನಾರಾಯಣ. ಅಂದರೆ ಕೃಷ್ಣ ಆಗಿರ್ಬೋದು, ರಾಮ ಆಗಿರ್ಬೋದು, ಎಲ್ಲರೂ ಸಹ ಇಲ್ಲಿ ಗುರುವಿನ ಉಪದೇಶದ ಮೂಲಕವೇ ಮಾರ್ಗದರ್ಶನ ಹೊಂದಿ ಗುರುವಿನಲ್ಲಿ ಶರಣಾಗತ ಭಾವವನ್ನು ಹೊಂದಿದ ಮೇಲೆಯೇ ಅಂದರೆ ಗುರುವಿನ ಮಹತ್ವವನ್ನು ಸಾರಿದ್ದಾರೆ. ಎಲ್ಲ ದೇವರುಗಳಿಗೂ ಅವರದ್ದೇ ಆದ ಶಕ್ತಿ ಇತ್ತು. ಆದರೂ ಸಹ ಅವರು ಯಾಕೆ ಆ ಗುರುವಿನಲ್ಲಿ ಶರಣಾದರು, ಗುರುವಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದರು? ಯೋಚಿಸ್ರಿ. ಗುರುವಿಗೆ ಅಂತ ಮಹತ್ವ ಇದೆ ಸ್ನೇಹಿತರೆ. ಯಾಕಂದರೆ ನಮ್ಮನ್ನು ಕತ್ತಲೆಯಿಂದ ಬೆಳಕಿನತ್ತ ಒಯ್ಯುವ ಏಕೈಕ ಮಾತ್ರ ಶಕ್ತಿಯೇ ಗುರುವಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಮಹತ್ವ ಜಗತ್ತು ತಿಳಿಬೇಕು. ಅಂದರೆ ನಾವು ಹುಟ್ಟಿನಿಂದ ಸಾಯುವವರೆಗೂ ಗುರು ನಮಗೆ ಎದುರಾಗ್ತಾನೆ ಇರ್ತಾರೆ ಸ್ನೇಹಿತರೆ. ಅಂದರೆ ಪಾಠಗಳ ಮೂಲಕ, ಅದು ಕಷ್ಟವೇ ಇರ್ಬೋದು, ಸಂತೋಷವೇ ಇರ್ಬೋದು, ಸಂತೋಷದಲ್ಲೂ ಸುಖದಲ್ಲೂ ವಿಜೃಂಭಣೆಯ ಜೀವನದಲ್ಲೂ ನಮಗೆ ಕೆಲವು ಪಾಠಗಳು ಎದುರಾಗ್ತವೆ, ನಾವು ಕಲಿಯೋದಿಲ್ಲ. ಅದೇ ನಾವು ಕಷ್ಟ ದುಃಖ ಸಮಸ್ಯೆಗಳಲ್ಲಿ ಎದುರಾಗುವ ಪಾಠಗಳನ್ನು ಅರ್ಥಕೊಳ್ತೀವಿ ಸ್ನೇಹಿತರೆ. ಹಾಗಾಗಿ ಕೆಲವೊಮ್ಮೆ ಈ ಕಷ್ಟ ದುಃಖಗಳಿಗೆ ಈಡಾಗಿ ಆದರೂ ಪರವಾಗಿಲ್ಲ, ಪಾಠ ಕಲೀಲಿ ಅಂತೇಳಿ ಭಗವಂತ ನಮ್ಮನ್ನು ಕಷ್ಟಗಳಿಗೆ ಗುರಿ ಮಾಡ್ತಾನೆ ಸ್ನೇಹಿತರೆ.
ಅದೇ ನಾವು ಒಳ್ಳೆಯ ರೀತಿಯಲ್ಲಿ ಕರ್ಮಗಳನ್ನು ಮಾಡ್ತಾ ಉದ್ದೇಶಗಳನ್ನು ಹೊಂದಿ ಒಳ್ಳೆಯ ರೀತಿಯಲ್ಲಿ ನಾವು ಸರಳವಾದ ಜೀವನವನ್ನು ನಡೆಸ್ತಾ ಇದ್ದೀವಿ ಅಂದರೆ ಖಂಡಿತ ಭಗವಂತ ಯಾವುದೇ ರೀತಿ ಸಮಸ್ಯೆ ನಮಗೆ ಕೊಡೋದಿಲ್ಲ. ಇನ್ನು ರಕ್ಷಕನಾಗಿ ನಮ್ಮ ಬೆಂಬಲಕ್ಕೆ ನಿಲ್ತಾನೆ, ಮಾರ್ಗದರ್ಶಕನಾಗಿ ನಮ್ಮ ಗುರುವಾಗಿ ನಮ್ಮ ಜೊತೆಗೆ ಸಾಕ್ತಾನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಈ ಕಮೆಂಟ್ ಮಾಡಿದವರು ಕೂಡ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೀಗ ಇದು ಸರಿ ಅನಿಸಿದರೆ ಖಂಡಿತ ಮತ್ತೊಮ್ಮೆ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.